Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರ ಹೃದಯದೊಟ್ಟಿಗೆ ನೀನು ಮಾತನಾಡಿ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ವಿಡಿಯೋನಲ್ಲಿ ಅಂದ್ರೆ ಕಳೆದ ವಿಡಿಯೋನಲ್ಲಿ ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ ಎಂಬುದರ ಬಗ್ಗೆ, ಯಾಕೆ ಮೇಲಿರುವಂಥವುಗಳ ಮೇಲೆ ನಾವು ಮನಸ್ಸಿಡಬೇಕು ಅಂತ ತಿಳಿದುಕೊಂಡ್ವಿ. ಈ ದಿನ ಯಾವುದರ ಮೇಲೆ ಮನಸ್ಸಿಡಬೇಕು ಅಂದ್ರೆ ಮೇಲೆ ಏನಿದೆ, ಯಾವುದರ ಮೇಲೆ, ಮೇಲಿರುವಂತಹ ಯಾವುದರ ಮೇಲೆ ನಾವು ಮನಸ್ಸಿಡಬೇಕು ಅಂತ ತಿಳಿದುಕೊಳ್ಳೋಣ. ಪ್ರಿಯರೇ, ಮೊದಲನೇದಾಗಿ ಯೇಸು ಕ್ರಿಸ್ತನು ಹೇಳಿದ ಮಾತನ್ನು ಅಥವಾ ಪ್ರಾರ್ಥನೆಯ ಸಾಲನ್ನು ನೋಡೋಣ. ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ತಂದೆಯೇ, ನೀನು ನಿನ್ನ ಬಳಿಯಲ್ಲಿ ನನ್ನನ್ನು ಮಹಿಮೆ ಪಡಿಸು. ಲೋಕ ಉಂಟಾಗುವುದಕ್ಕಿಂತ ಮುಂಚೆ ನಿನ್ನ ಬಳಿಯಲ್ಲಿ ನನಗಿದ್ದ ಮಹಿಮೆಯಿಂದಲೇ ನನ್ನನ್ನು ಮಹಿಮೆ ಪಡಿಸು. ಇದಕ್ಕೆ ಮುಂಚಿನ ಸಾಲುಗಳಲ್ಲಿ ಏನಂತ ಬರೆಯಲ್ಪಟ್ಟಿದೆ ಅಂದ್ರೆ, ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿ ನಿನ್ನನ್ನು ಭೂಲೋಕದಲ್ಲಿ ಮಹಿಮೆ ಪಡಿಸಿದೆನು. ಇಲ್ಲಿ ಗಮನಿಸ್ರಿ, ತಂದೆಯಾದ ದೇವರು ಯೇಸುವಿಗೆ ಕೊಟ್ಟಂತಹ ಒಂದು ಕೆಲಸವನ್ನು ಯೇಸು ಸ್ವಾಮಿ ತಂದೆಯ ಚಿತ್ತದಂತೆಯೇ ಮಾಡಿ ಮುಗಿಸಿದ್ದಾರೆ, ಅಂದ್ರೆ ಅದನ್ನ ನೆರವೇರಿಸಿದ್ದಾರೆ. ಅದರ ನಂತರ ಆತನು ಪುನರುತ್ಥಾನ ಹೊಂದಿ ಪರಲೋಕದಲ್ಲಿ ಆತನಿಗಿದ್ದ ಮಹಿಮಾ ಪದವಿಯನ್ನು ಆತನು ಏರಿದನು, ಅಂದ್ರೆ ಆತನು ಏರಿಸಲ್ಪಟ್ಟನು ಅಂತ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ದೇವರು ಯೇಸುಸ್ವಾಮಿಗೆ ಕೊಟ್ಟಂತ ಕೆಲಸವನ್ನು ಆತನು ಮುಗಿಸಿದ ನಂತರ ಆತನು ತನ್ನ ಮಹಿಮಾ ಪದವಿಗೆ ಏರಿ ಹೋದರು. ಅದೇ ರೀತಿಯಾಗಿ ದೇವರು ಯೇಸುವನ್ನು ಕಳುಹಿಸಿಕೊಟ್ಟಂತೆಯೇ ಯೇಸು ಕ್ರಿಸ್ತನು ಸಹ ಆತನ ಶಿಷ್ಯರಾದ, ಮಕ್ಕಳಾದ, ಹಿಂಬಾಲಕರಾದ ನಮ್ಮನ್ನೂ ಸಹ ಈ ಲೋಕದೊಳಗೆ ಕಳುಹಿಸಿಕೊಟ್ಟಿದ್ದಾರೆ.
ನಮಗೆ ಒಂದು ಕೆಲಸವನ್ನು ಸಹ ವಹಿಸಿದ್ದಾರೆ. ಅದನ್ನು ನಾವು ಆತನ ಚಿತ್ತದ ಪ್ರಕಾರ ಮಾಡುವುದಾದರೆ ಪರಲೋಕದಲ್ಲಿ ಆತನ ಬಳಿಯಲ್ಲಿ ನಮಗೂ ಸಹ ಒಂದು ಮಹಿಮಾ ಪದವಿ ಇಡಲ್ಪಟ್ಟಿದೆ. ಅದನ್ನು ನಾವು, ಆ ಮಹಿಮಾ ಪದವಿಯನ್ನು ನಾವು ದೃಷ್ಟಿಸುವವರಾಗಿರಬೇಕು. ಅದೇ ನಮ್ಮ ಗುರಿಯಾಗಿರಬೇಕು. ಆ ಗುರಿಯ ಮೇಲೆ ನಮ್ಮ ಮನಸ್ಸಿಡಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ ಎಂದು. ಈ ಒಂದು ತಂದೆಯಾದ ದೇವರು ಯೇಸುಸ್ವಾಮಿಗೆ ಕೊಟ್ಟಂತಹ ಕೆಲಸದಲ್ಲಿ, ಆ ಕೆಲಸವನ್ನು ಮಾಡುವಾಗ ಯೇಸುಸ್ವಾಮಿಗೆ ಅನೇಕ ಸವಾಲುಗಳು ಎದುರಾದವು, ಅವಮಾನ ಉಂಟಾಯಿತು, ನೋವು ಬಾಧೆಗಳು ಉಂಟಾದವು. ಹಾಗೆಯೇ ಸಹ ನಮಗೂ ಉಂಟಾಗುತ್ತವೆ ಅನ್ನುವುದಕ್ಕೆ ಸಾಕ್ಷಿಯಾಗಿ ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ, ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ದಣಿಗಿಂತ ಆಳು ದೊಡ್ಡವನಲ್ಲ. ಗುರುವಿನಂತೆ ಆಗುವುದು ಶಿಷ್ಯನಿಗೆ ಸಾಕು, ದಣಿಯಂತೆ ಆಗುವುದು ಆಳಿಗೆ ಸಾಕು ಅಂತ ಬರೆಯಲ್ಪಟ್ಟಿದೆ. ಅಂದ್ರೆ ಆ ಒಂದು ಗುರಿಯನ್ನು ತಲುಪುವ ದಾರಿಯಲ್ಲಿ ನಮಗೆ ಅನೇಕ ಕಷ್ಟಗಳು ಎದುರಾಗ್ತವೆ, ಅನೇಕ ಸವಾಲುಗಳು, ಅವಮಾನಗಳು ಎದುರಾಗ್ತವೆ. ಹಾಗಾಗಿ ಯೇಸು ಸ್ವಾಮಿಗೆ ಅದನ್ನು ಎದುರಿಸಿದ್ದಾರೆ ಅಂದಮೇಲೆ ಅದು ನಮಗೂ ಸಹ ಇರುತ್ತದೆ ಅಂತ ಇಲ್ಲಿ ಈ ವಾಕ್ಯಗಳ ಮುಖಾಂತರ ಯೇಸು ಸ್ವಾಮಿ ನಮ್ಮನ್ನ ಎಚ್ಚರಿಸಿದ್ದಾರೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನೂ ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಯೇಸುವಿನ ಮೇಲೆ ದೃಷ್ಟಿಯನ್ನಿಟ್ಟು ನಮಗೆ ನೇಮಕವಾದ ಓಟವನ್ನು ನಾವು ಓಡೋಣ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನದಿಂದ ಹದಿನಾರನೇ ವಚನದವರೆಗೂ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ. ಗುಣಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನು ಮಾಡಿರಿ. ಹೀಗೆ ನೀವು ನಿರ್ದೋಷಿಯೂ ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿರಿ. ಇವರೊಳಗೆ ನೀವು ಸರ್ವರಿಗೂ ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲಗಳಂತೆ ಕಾಣಿಸುವವರಾಗಿದ್ದೀರಲ್ಲ.
ಇಲ್ಲಿ ಗಮನಿಸಿ, ದೇವರು ನಮಗೆ ವಹಿಸಿಕೊಟ್ಟಿರುವಂತಹ ಕೆಲಸ ಸರ್ವರಿಗೂ ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವವರಾಗಿರಬೇಕು. ಪ್ರಿಯರೇ, ಜೀವದಾಯಕ ವಾಕ್ಯವನ್ನು ಹಂಚುವುದೇ ದೇವರು ನಮಗೆ ಕೊಟ್ಟಿರುವ ಕೆಲಸವಾಗಿದೆ. ಅದೇ ನಮ್ಮ ಗುರಿಯಾಗಿದೆ. ಆ ಗುರಿಯೆಡೆಗೆ ನಮ್ಮ ಓಟ ಸ್ಥಿರಚಿತ್ತವಾಗಿರಬೇಕು. ಅದಕ್ಕಾಗಿ ನಾವು ಪ್ರಯಾಸ ಪಟ್ಟರೆ ನಮಗೆ ಸಿಗುವ ಬಿರುದೇ ಜೀವವೆಂಬ ಜಯಮಾಲೆ. ಈ ಜೀವವೆಂಬ ಜಯಮಾಲೆ ನಮಗೆ ಪರಲೋಕದಲ್ಲಿ ಸಿಗುವಂಥದ್ದಾಗಿದೆ. ಪರಲೋಕ ಮೇಲೆ ಇರುವುದರಿಂದ ಮೇಲೆ ಇರುವಂತಹ ಯೇಸುವನ್ನು, ಆತನ ಕೃಪೆಯಿಂದ ನಮಗೆ ದೊರಕುವ ಜೀವವೆಂಬ ಜಯಮಾಲೆಯನ್ನು ನಾವು ದೃಷ್ಟಿಸುವವರಾಗಿರಬೇಕು. ನಮ್ಮ ಮನಸ್ಸು ಅದರ ಮೇಲೆಯೇ ಇರಬೇಕು. ಕನ್ನಡದಲ್ಲಿ ಜೀವವೆಂಬ ಜಯಮಾಲೆ ಎಂದು ಬರೆಯಲ್ಪಟ್ಟಿದೆ. ಇಂಗ್ಲಿಷ್ನಲ್ಲಿ ಕ್ರೌನ್ ಆಫ್ ಲೈಫ್ ಅಂದ್ರೆ ಕಿರೀಟ, ಜೀವದ ಕಿರೀಟ ಅಂತ ಬರೆಯಲ್ಪಟ್ಟಿದೆ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿನ್ನ ಗಂಟು ಇದ್ದಲ್ಲಿಯೇ ನಿನ್ನ ಮನಸ್ಸು ಇರುವುದಷ್ಟೇ. ಪರಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳಿರಿ, ಭೂಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳಬೇಡ್ರಿ. ಭೂಲೋಕದಲ್ಲಿ ಅದು ನುಸಿ ಹಿಡಿದು ಹಾಳಾಗೋಗ್ತದೆ, ಕಳ್ಳರು ಅದನ್ನ ಕದ್ದುಕೊಳ್ತಾರೆ. ಆದ್ರೆ ಪರಲೋಕದಲ್ಲಿ ಅದನ್ನ ಕದಿಯುವವರು ಯಾರೂ ಇರೋದಿಲ್ಲ. ಪರಲೋಕದಲ್ಲಿ ಅದು ಹಾಳಾಗಿ ಹೋಗೋದಿಲ್ಲ ಅಂತ ಬರೆಯಲ್ಪಟ್ಟಿದೆ. ಕರ್ತನ ಸೇವೆಯನ್ನು ಕುರಿತು ಅದು ಬರೆಯಲ್ಪಟ್ಟಿದೆ. ಜೀವವಾಕ್ಯವನ್ನು ನಾವು ಹಂಚುವಂಥದ್ದು ಕರ್ತನ ಸೇವೆ ನಾವು ಮಾಡುವಂಥದ್ದಾಗಿದೆ. ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ, ಚಿಕ್ಕ ಹಿಂಡೆ ಹೆದರಬೇಡ, ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ ಎಂದು ಬರೆಯಲ್ಪಟ್ಟಿದೆ. ಒಂದನೇ ಪೇತ್ರ ಐದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಹಿರೀ ಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವರ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಹಿರೀ ಕುರುಬನು ಅಂದ್ರೆ ದೊಡ್ಡ ಕುರುಬನು ಯೇಸು ಸ್ವಾಮಿ ಪ್ರತ್ಯಕ್ಷನಾಗುವಾಗ ನೀವು ಎಂದಿಗೂ ಬಾಡದೇ ಇರುವಂತಹ ಜೀವವೆಂಬ ಜಯಮಾಲೆಯನ್ನು ಹೊಂದುವಿರಿ ಎಂದು ಬರೆಯಲ್ಪಟ್ಟಿದೆ. ಪ್ರಿಯರೇ, ಪ್ರಕಟಣೆಗಳ ಗ್ರಂಥ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು ಅಂತ ಹೇಳಿದ್ದಾರೆ. ಅಂದ್ರೆ ನಮಗೆ ಯೇಸುವಿನ ನಿಮಿತ್ತ, ಆತನ ನಾಮದ ನಿಮಿತ್ತ ಸೇವೆಯಲ್ಲಿ ಉಂಟಾಗುವ ಎಲ್ಲ ನೋವು, ನಿಂದೆ, ಅವಮಾನ, ಹಿಂಸೆ, ಕಣ್ಣೀರು, ಸಾವು ಎಲ್ಲವನ್ನು ಸಹಿಸಿಕೊಂಡು ಆತನ ಚಿತ್ತಕ್ಕೆ ತಲೆಬಾಗಿ ನಾವು ನಡೆಯಬೇಕು. ಆಗ ನಮಗೆ ಈ ಒಂದು ಜೀವವೆಂಬ ಜಯಮಾಲೆಯು ದೊರೆಯುತ್ತದೆ ಎಂದು ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ದೇವರು ನಮಗೆ ದಯಪಾಲಿಸಿರುವಂತ ಈ ಮುಖ್ಯವಾದ ಗುರಿಯನ್ನು ನಾವು ಇಟ್ಟುಕೊಂಡು ಸ್ಥಿರಚಿತ್ತದಿಂದ ಓಡುವವರಾಗಿರೋಣ. ಈ ಒಂದು ಧನ್ಯತೆ ನಮ್ಮೆಲ್ಲರಿಗೂ ಯೇಸುವಿನ ಹೆಸರಿನಲ್ಲಿ ಸಿಗುವಂತಾಗಲಿ. ಆಮೇನ್. ತಂದೆಯಾದ ದೇವರಿಗೆ ಮಹಿಮೆಯುಂಟಾಗಲಿ. ಆಮೇನ್.